ನೋಡ್ರಿ, ನಮ್ಮ ಸಾಬರ್ದು ಇಬ್ಬರದು ಊಟನೂ ಆಯ್ತು, ಆಟ ಆಡೋದ್ನು ಆಯ್ತು, ಎಲ್ಲ ಐತಿ. ಈಗ ಪಾಠ ಮಾಡೋದು ನಡ್ದ. ಊಟ ಆಯ್ತು, ಆಟ ಐತಿ, ಈಗ ಪಾಠ ನಡ್ದದ ನೋಡ್ರಿ ಇಬ್ಬರದು.
ಆಟ ಪಾಠ ಕಾಟ ಚಾಟ.
ಈಗ ನೋಡ್ರಿ, ಈಗ ಸಾಬರ್ ಇಬ್ರು ರೆಡಿ ಆದರು. ಎಷ್ಟರ ಬಟ್ಟೆ ಇದು ನೋಡ್ರಿ, ಇಷ್ಟು ಬಟ್ಟೆ ಒಗದ್ ಬಿಟ್ಟಿನಿ ನೋಡ್ರಿ ನಾ.
ಫ್ರೆಂಡ್ಸ್, ಮಮ್ಮಿ ಮಂಚೂರಿಯನ್ ಮಾಡ್ಲತ್ತಾರ ನೋಡ್ರಿ.
ಗೋಬಿ ಮಂಚೂರಿ ಮಾಡಕತ್ತೀನಿ, ಬಟ್ ನಾ ಇದ್ರಾಗ ಫುಡ್ ಕಲರ್ ಹಾಕಿಲ್ರಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡಕತ್ತೀನಿ ನಾನು. ಅವು ಇದ್ರದ್ದು ಮಾಡಿ ನೋಡ್ರಿ, ಫುಲ್ ಗೋಬಿ ಇರ್ತದಲ್ರಿ, ಅದ್ರ ಮಾಡೀನಿ. ಬಟ್ ಪತ್ತ ಗೋಬಿದ್ ನಾ ಫಸ್ಟ್ ಟೈಮ್ ಮಾಡ್ಲಕತ್ತೀನಿ ರೀ ಫ್ರೆಂಡ್ಸ್. ಬಟ್ ಚಂದ ಆಗ್ಲಕತ್ತವ್ರಿ ಈಗ, ನೋಡಕ್ಕೂ ಚಂದ ಕಾಣಿಸ್ಲತ್ತದ. ಬಟ್ ನಾ ಇದ್ರಾಗ ಏನು ಮಾಡೀನಿ ಅಂದ್ರೆ ನೋಡ್ರಿ, ಕಲರ್ ಒಂದು ಹಾಕಿಲ್ಲ ನೋಡ್ರಿ ಫ್ರೆಂಡ್ಸ್ ನಾ.
ಫ್ರೆಂಡ್ಸ್, ಮಮ್ಮಿ ಹಾಕ್ಲತ್ತಾರ ನೋಡ್ರಿ ಅವ್ರಿಗೆ ಶಿವನ್ಯಾಗ.
ನೋಡ್ರಿ, ಸೊ ಫೈನಲ್ ಆಗಿ ಹಿಂಗೆ ಕಾಣಿಸ್ಲತ್ತದ ನೋಡ್ರಿ. ಹೆಂಗೆ ಅನಿಸ್ಲತ್ತದ ಹೇಳ್ರಿ. ಬಟ್ ನಾ ಇದ್ರಾಗ ಕಲರ್ ಒಂದು ಹಾಕಿಲ್ಲ ನೋಡ್ರಿ ಫ್ರೆಂಡ್ಸ್, ಫುಡ್ ಕಲರ್. ಯಾಕಂದ್ರೆ ಇರ್ಲಾಗ ಬಿಡು ಅಂತ ಕಿಸಿಂದ ಹಾಕಿಲ್ಲ. ಈಗ ಶಿವನ್ಯಾಗ ಪ್ರಣವ ಕೊಡಮ್ರಿ ಫಸ್ಟಿಗೆ.
ಮಮ್ಮಿ, ಗೋಬಿ ಮಂಚೂರಿ ಭಾಳ ಚಂದ ಆಗ್ಯದ. ರೆಸಿಪಿ ಅಲ್ಲ?
ರೆಸಿಪಿ ಹಾಕಿ ನಾನು ಫಸ್ಟ್ ಟೈಮ್ ಮಾಡತ್ತೀನಲ್ಲ, ಸೊ ನಾ ಏನೂ ಮಾಡಿಲ್ಲ. ನೋಡಮ್, ಇನ್ನೊಮ್ಮೆ ಯಾವಾಗರೇ ಮಾಡಿದಾಗ ಅವಾಗ ತೋರಿಸ್ತೀನಿ. ಎಷ್ಟು ಅವಾಜ್ ಹೊಂಟದ ನೋಡಿ ಈಗ, ಕುರ್ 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 ಅಂತ ಅವಾಜ್ ಹೊಂಟದ. ಆಲ್ರೆಡಿ ಈಗ ಒಂದ್ ಪ್ಲೇಟ್ ಒಣದಿ ತಿಂದು ಇಬ್ರು ಖಲಾಸ್ ಮಾಡ್ಬಿಟ್ರು. ಇದು ಆರ್ತಿ ಭಾಬಿಗೋಸ್ಕರ ಮಾಡೀನ್ರಿ. ಶಿವನ್ಯವ್ರಿಗೆ ಒಂದ್ ಟ್ರಿಪ್ ಕೊಟ್ಟೇನಿ, ಆರ್ತಿ ಭಾಬಿಗೆ ಒಂದ್ ಟ್ರಿಪ್ ಮಾಡೀನಿ. ಮತ್ತ ಇವ್ರು ಒಂದ್ ಟ್ರಿಪ್ ಆಲ್ರೆಡಿ ತಿಂದ್ರು. ಇನ್ನ ಮಾಡತ್ತೀಗ ನೀನು ಬುವ ಕೊಟ್ಟ ಬಾ, ನೀ ಬಂದ್ಮ್ಯಾಗ ಮತ್ತೆ ನೀ ಇನ್ನ ತಿನ್ಕೋತ ಕುಂದ್ರಾಕತ್ತೇನೆ. ಹಾಂ, ಸರಿ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ಮಂಚೂರಿ ಮಾಡೇನ್ರಿ, ಪತ್ತ ಗೋಬಿದು ಗೋಬಿ ಮಂಚೂರಿ. ಮತ್ತು ಏನಾಗಡೆ ಮೋಮೋಸ್ ತಿಂದಿದ್ರಲ್ರಿ ಚಿಕ್ಕ ಮಿಕ್ಕ ಸಲ ಮೋಮೋಸ್ ತಿಂದಿದ್ರೆ ಇನ್ನ ಚಟ್ನಿ ಉಳ್ದಿತ್ತು, ಅದೇ ಹಾಕಿ ಅವ್ರಿಗೆ ನಾನು. ಹೆಂಗಾಗ್ಯದಮ್ಮ?
ಮಸ್ತ್ ಕುರುಮ್ ಕುರುಮ್ ಆಗ್ಯದ.
ಹಾಂ, ನೀವು ತಿನ್ರಿ.
ಸಾವು ನೋಡ್ರಿ.
ಹ್ಞೂ, <laughs> ಸಾಕ್ರೋಪ ಸಾಕ್ರಿ. ಕುರುಮ್ ಕುರುಮ್ ಅವಾಜ್ ಹೊಂಟದ ನೋಡ್ರಿ. ಚಂದ ಆಗ್ಯದ, ಚೆನ್ನಾಗ್ಯದಲ್ಲ ಮಮ್ಮ? ಹ್ಞೂ, ಕುರುಮ್ ಕುರುಮ್. ಈಗಿನ ಅವಾಜ್ ಮಾಡೋರು ಈಗ ಅವ್ರು. <laughs> ಚಂದ್ರ ಆಗ್ಯದಿ. ಸರಿ ನೋಡ್ರಿ, ಈಗ ನಾ ಸ್ವಲ್ಪ ಬದ್ನಿಕಾಯಿ ಪಲ್ಯ ಮತ್ತಂದ್ರೆ ನೋಡ್ರಿ ಚಪಾತಿ ಮಾಡ್ಬೇಕಂತ ಎಲ್ಲಕತ್ತೀನಿ ರೀ. ತೋ ಚಿಕ್ಕು ಮಿಕ್ಕೂರೆ ಕಿಚಡಿ ಮಾಡಲಕತ್ರ ಏನು ಮಾಡ್ಬೇಕು ಅನ್ನೋದೇ ನನಗಂತೂ ಏನೋ ಗೊತ್ತಾಗಲಾಗ್ಯದ ನೋಡ್ರಿ ಫ್ರೆಂಡ್ಸ. ಇನ್ನು ಇಲ್ಲಿ ಸಿಗ್ ಭಾಂಡೆನೂ ಕುಂತಾವ್ರಿ. ನೋಡಂಬ್ರಿ, ಚಪಾತಿ ಪಲ್ಯ ಮಾಡಲಿ ಏನು ಕಿಚಡಿ ಮಾಡಲಿ ಎಲ್ಲತ್ತೀನಿ. ಬದ್ನಿಕಾಯಿ ಮತ್ತು ಚಪಾತಿ.
ಅಪ್ಪು, ಹೊಟ್ಟೆ ತುಂಬ ನನ್ ಜರಾನೇ ಮಾಡಿ ನೋಡು.
ನಮ್ಮ ಮಮ್ಮಿಗೆ ಬದನೆಕಾಯಿ ಪಲ್ಯ ರೆಡಿ ಆಯ್ತು.
ನೋಡ್ರಿ, ನಾ ಈಗ ಸ್ವಲ್ಪ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡೀನಿ. ರಾತ್ರಿನೇ ಬದ್ನಿಕಾಯಿ ಪಲ್ಯ ಚಪಾತಿ ಮಾಡ್ಬೇಕಂದ್ರೆ ಇವ್ರು ವಲ್ಲ ಅಂದ್ರಿ ಫ್ರೆಂಡ್ಸ್. ಹಂಗಂತ ಕೇಸಿಂದ ಈಗ ಬದ್ನಿಕಾಯಿ ಪಲ್ಯ ಮಾಡೀನಿ. ಈಗ ಚಪಾತಿನೂ ಲಟಾಸದ. ಅಲ್ಲಿ ಖಿಚಡಿ ಗರಂ ಮಾಡಕ್ಕೆ ಇಟ್ಟೀನಿ. ನಿಜ ಹಸಿರು ಆಗತ್ತನ. ನಾ ಏನು ಮಾಡ್ತೀನಿ ಅಂದ್ರೆ ಪಲ್ಯ ಆಗತ್ತನ, ಆ ಕಡೆ ಹೋಗಿ ಖಿಚಡಿ ಗರಂ ಮಾಡಿ ಅನ್ಕತನ ಏನು ಮಾಡ್ತೀನಿ, ಸರ ಸರಿ ಒಂದು ನಾಲ್ಕು ಭಾಂಡೆ ಅವರಿ ತೊಳ್ಕೊಂಡ್ಬಿಡ್ತೀನಿ. ರಾತ್ರಿನೇ ಎಲ್ಲ ತೊಳೆದಿಲ್ಲ, ಬಟ್ ಈಗ ಬೆಳಗ್ಗೆ ಚಾ ಅದು ನಾಷ್ಟ ಅದು ಅದ ರೀ, ಇವಿಷ್ಟು ತೊಳ್ಕೊಂಡ್ಬಿಡ್ತೀನಿ ರೀ ಬಡ ಬಡ. ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಈಗ ಬರ್ರಿ, ಈಗ ಊಟ ಮಾಡಮಿ. ಬಿಸಿ ಫುಲ್ಕೆ ಮಾಡ್ಕೊಂಡೀನಿ ರೀ, ಉಪ್ಪಿನಕಾಯಿ ಮತ್ತಂದ್ರೆ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡೀನಿ ರೀ ಫ್ರೆಂಡ್ಸ್. ಮತ್ತಂದ್ರೆ ರಾತ್ರಿ ಮಾಡಿ ಇನ್ನೊಂದು ಸ್ವಲ್ಪ ಖಿಚಡಿ ಇತ್ತು ರೀ, ಅದಕ್ಕೆ ಸ್ವಲ್ಪ ಗರಂ ಮಾಡಿಬಿಟ್ಟು ನೋಡ್ರಿ. ಅಳಗಾಡ್ಸ್ಕೊತೀನಿ ಈಗ ಚಂದನ, ಆಮೇಲೆ ಗಟ್ಟಿ ಆಗ್ಬಿಡ್ತದೆ. ತೋ ಈಗ ಬರ್ರಿ, ಈಗ ಊಟ ಮಾಡಮ್ರಿ ಫ್ರೆಂಡ್ಸ್. ನೋಡ್ರಿ, ಈಗ ಊಟ ನಡದ ನೋಡ್ರಿ. ಈಗ ಇಬ್ರು ಸಾಬರಿಗ್ನು ಹಾಕ್ಯಾನಿ, ನನ್ಗೆ ಹಾಕೊಂಡಿನಿ. ಇವನಿಗೆ ನೀರು ಹಾಕಿದ, ಇವ ಕುಡ್ದು ಬಿಟ್ಟ ನೋಡ್ರಿ. ಈಗ ವಾಪಸ್ ಏನ ನೀರು ಹಾಕ್ಲತ್ತೀನಿ. ತೋ ಬಡ ಬಡ ಊಟ ಮಾಡ್ರಮ್ಮ. ಹೆಂಗಾಗ್ಯದ ಮಮ್ಮ? ಬಿಸಿ ಬಿಸಿದಂದ್ರೆ ಒಲ್ಲ ಅಂತಾನೆ, ಯಾಕಂದ್ರೆ ಅವನಿಗೆ ಇದು ಆಗ್ಯದ. ಏನಾಗ್ಯದ ಅದು? ಇಲ್ಲಿ ತುಟಿ ಬಲ್ ನೋಡ್ರಿ ಸಲ್ತದ್ರಿ ಅವನಿಗೀಗ. ತೋ ಅವನಿಗೆ ಊಟ ಮಾಡೋಕೆ ಪ್ರಾಬ್ಲಮ್ ಆಗ್ತದೆ. ಹೆಂಗಾಗ್ಯದ ಚಿಕ್ಕು? ರಾತ್ರಿ ಮಾಡಕತ್ತಿದ್ರಿ ಇವ್ರು ಅಂದ್ರೆ ನಮಗೆ ಹೊಟ್ಟೆ ತುಂಬ ನಾವು ಒಲ್ ಮಮ್ಮಿ ಮಾಡಕತ್ತ. ಅದಕ್ಕೆ ಈ ಚಪಾತಿ ಪಲ್ಯ ಮಾಡ್ಕೊಂಡು ರಾತ್ರಿ ಖಿಚಡಿ ಮಾಡ್ಕೊಂಡಿದ್ರಿ ನಾ. ಚಂದಾಗ್ಯದಿಲ್ಲ? ಸರಿ, ಊಟ ಮಾಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಮಿಕ್ಕು ಚಿಕ್ಕು ಇಬ್ರು ಮಕ್ಕೊಂಡು ಎದ್ಕೆಸಿಂದ ಫ್ರೆಶ್ ಆಗ್ಯಾರ. ಅವ್ರವ್ರು ಮಕ್ಕೊಂಡಿದ್ದು ಹಾಸಿಗೆ ಅವ್ರವ್ರು ತೆಗಿಲಿಕತ್ತಾರ ನೋಡ್ರಿ. ನಾ ಇದು ಸ್ವಲ್ಪ ತೆಳಗೆ ಮಕ್ಕೊಂಡ್ಬಿಟ್ಟಿದ್ದೆ, ಅವರಿಬ್ರು ಮ್ಯಾಗ ಮಕ್ಕೊಂಡಿದ್ದಾರೆ. ಈಗ ಟ್ಯೂಷನ್ ಫುಲ್ ರೆಡಿ ಆಗ್ಲತ್ತಾರ ಈಗ ಅವರಿಬ್ರು. ಎಲ್ಲ ತೆಗೆದು ರೆಡಿ ಆಗ್ಲಕತ್ತಾರ. ಯಾಕೋ ಏನೋ ನೋಡ್ರಿ ಫ್ರೆಂಡ್ಸ, ಒಂದು 2-3 ದಿನ ಆಯಿತು ನನಗೆ ಭಾಳ ಸುಸ್ತ, ವೀಕ್ನೆಸ. ಚಿಕ್ಕಣ್ಣನ ಬರ್ಡೇ ಆದಾಗಿನ ನೋಡ್ರಿ ಫುಲ್ ಟಯರ್ಡ್ ಟಯರ್ಡ್ ಅನ್ಸ್ಲಾಗತ್ತದ್ರಿ. ಕೈ ಕಾಲು ಬ್ಯಾನಿ ಆಗೋದು, ಸುಸ್ತಾಗೋದು, ಚಕ್ಕರ್ ಬರಂಗೆ ಆಗೋದು, ಹಿಂಗೆ ಆಗ್ಲಕತ್ತದ ನೋಡ್ರಿ ನನಗೆ. ಅಲ್ಲೇ ಇಡು. ತೋ ನಿನ್ ಭೀ ನಾ ಡಾಕ್ಟರ್ ಬಲ್ ಹೋಗಿದ್ರಿ ಫ್ರೆಂಡ್ಸ, ಬಟ್ ವಿಡಿಯೋ ಅದು ನಾ ಏನೂ ಮಾಡಿಲ್ಲ. ನಾನು ಚಿಕ್ಕು ಇಬ್ರು ಹೋಗಿದ್ವಿ. ಹೋಗಿ ಅಲ್ಲಿ ಗೋಲಿ ದವಾ ಅದು ತೊಗೊಂಬಂದಿದ್ವಿ. ತೋ ನೀನು ಅದೇ ತಿಂದಿದ್ದು ನೋಡ್ರಿ ಫ್ರೆಂಡ್ಸ್. ಏ ಸಾವಕಾಸ. ಸಂತೋಷ ಅಲ್ಲತ್ತರ ಮತ್ತಿನ್ನ ಬೇರೆ ಕಡೆಗೆ ತೋರ್ಸಂಬಿಕ ಅಂತ ಕೇಸಿನ. ಇವತ್ತು ಇಡೀ ದಿನ ಐತ್ರಿ ಫ್ರೆಂಡ್ಸ್, ನಾ ಇದನ್ನ ಕ್ಲಾಸಿಗದು ಎಲ್ಲಿ ಹೋಗಿಲ್ಲ ನೋಡ್ರಿ. ನೀನೊಂದು ಸ್ವಲ್ಪ ಆ್ಯಕ್ಟಿವ್ ಆಗಿರೋದು. ಇವತ್ತು ಫುಲ್ ಸುಸ್ತಾಗೋದು, ಕೈಕಾಲು ಭಾಳ ಬಳ ಬಳ ಅಲ್ಲಕತ್ತವ್ರಿ ಫ್ರೆಂಡ್ಸ್ ನಂದು. ಏನೆಲ್ಲ ಏನೋ ಸುದ್ದಿ ಗೊತ್ತಾಗಲಾಗ್ಯದ. ನೋಡಮ್ರಿ ಏನೇನು ಆಗ್ತದೆ, ಏನೇನು ಸುದ್ದಿ, ಹೌದಲ್ರಿ. ಒಬ್ಬರಾಗಣ ಒಬ್ಬರು ರೆಡಿ ಆಗ್ತಾರೆ, ಒಬ್ರಾಗಣ ಒಬ್ಬರು ರೆಡಿ ಆಗ್ತಾರೆ.
मैंने बोला उसे लगाने का।
ನೋಡ್ರಿ, ಟ್ಯೂಷನ್ಗೆ ಹೋದ್ರೂ ಪರ್ಫ್ಯೂಮ್ ಯಾರು ಹಚ್ಕೊಂಡು ಹೋಗ್ತಿರ್ಬೇಕ್ರಿ ನೋಡ್ರಿ ಈಗ.
ಕಮೆಂಟ್ ಮಾಡ್ರಿ ಒನ್, ಯಾರು ಹಚ್ಕೊಂಡು ಹೋಗ್ತಾರ.
ಜಾಸ್ತಿ ಹಚ್ಕೋಬಾರ್ದಪ್ಪ, ಸಣ್ಣ ಮಕ್ಳಿದ್ರೆ. ಹಂಗೆ ಬಿಡ್ರಿ ಸಾಕು. ಈಗ ಚಿಕ್ಕು, ಚಿಕ್ಕುನ್ ಪೇಪರ್ ಮುಗ್ದವ್ರಿ. ಇನ್ನ ಮಿಕ್ಕುಂದು ಏನೋ ಒಂದು ಎರಡು ಮೂರು ಪೇಪರ್ ಅವರಿ, ಆಯ್ತು, ಅವನು ಪೇಪರ್ ಮುಗಿದು ಬಿಡ್ತಾವ.
ये ಎರಡೇ ಏನ್ ಮೂರು?
ಮೂರು ಮೂರು.
ತೋ ನೋಡ್ರಿ, ಈಗ ಒಂದೊಬ್ಬನ ಪೇಪರ್ ಮುಗೀತಲ್ರಿ.
GK है, साइंस है, ओची इंग्लिश.
ಊರಿಗೆ ಬರೋದ್ ತಯಾರಿ ಮಾಡ್ಬೇಕು ನೋಡ್ರಿ.
हो गया तेरा.
ಫಂಕ್ಷನು ಇಟ್ಟಾರಲ್ಲ ಒಂದಿನ ಸ್ಕೂಲ್ನಾಗ.
ನನ್ನ ಸ್ಕೂಲ್ದಾಗ.
ಚಿಕ್ಕನ್ ಸ್ಕೂಲ್ನಾಗ ಒಂದಿನ ಫೇರ್ವೆಲ್ ಪಾರ್ಟಿ ಇಟ್ಟಾರ್ರಿ, ಅದಕ್ಕೆ ಹೋಗ್ಬೇಕವ.
ಅದ್ರಾಗ ಬಿ ರೊಕ್ಕ ಬೇಕ್ರಿ.
ಇರ್ಲಾಗ ಬಿಡು, ಹಂಗೆಲ್ಲ ಅನ್ಬಾರ್ದು. ಈಗ ಇಬ್ರು ಒಂದ್ ಕಡೆ ನಿಂತ ಹೋರಿ ಚಿಕ್ಕು, ನೆನ್ಪದಲ್ಲ ನಾನು ಹಿಂಗೆ ಏನು ಓದದ್ ನೀ?
ನಾಳೆಗೆ ಅದ ಮಮ್ಮಿ, ನಾಳೆಗೆ ಅದ.
ನೀ ಹೋಗ್ ನೀ.
ಹಾ, ನಾಳೆಗೆ ಸ್ಯಾಟರ್ಡೆ. ಓ ವಾವ್.
ಏ ಮಿಕ್ಕೋ.
नहीं, परसों है और जिस दिन मेरा इंग्लिश है उस दिन तेरा फेयरवेल.
ಈಗ ನಾ ಏನು ಹೇಳ್ತೀನಿ ಕೇಳಿಸ್ತದ ಇಲ್ಲಿ ಇಬ್ರಿಗೆ?
बाय.
ಹಾಂ, ಬಾಯ್ ಬಾಯ್. ಹಾಂ.
ನೋಡಿ ಫ್ರೆಂಡ್ಸ್, ಮಮ್ಮಿ ನನ್ನ ಸಲುವಾಗ ಅಂಡ ರೋಲ್ ಮಾಡ್ಲತ್ತಾರ.
ಈಗ ಇಬ್ರು ಸಾಬ ಟ್ಯೂಷನಿಂದ ಬಂದಾರ ನೋಡ್ರಿ. ಹಂಗಂತ ಕೇಸಂದ್ರೆ ಈಗ ಅವ್ರಿಗೋಸ್ಕರ ನೋಡ್ರಿ ಅಂಡ ರೋಲ್ ಮಾಡ್ಲಕತ್ತೀನಿ. ಇಷ್ಟೊತ್ತನ ಮನಿನಿಂದ ಫೋನ್ ಬಂದಿತ್ತು, ಯಾಕೆ ನಿನಗೆ ಆರಾಮಾಗಲಾಗ್ಯದೇನೋ ಅಂತ ಕೇಳತ್ತಿರು, ದವಾಖಾನಿಗೆ ಹೋಗ್ ಅಂತ ಹೇಳ್ತಿರು. ಚಿಕ್ಕು, ನಾನು ನಿನ್ ದವಾಖಾನೆ ಹೋಗಿದ್ವಿ. ಚಿಕ್ಕು ಕೇಳಿರ್ಬೇಕಾದ್ರ ಚಿಕ್ಕುನ ಇಬ್ರು ಹೋಗಿದ್ವಿ, ಗೋಲಿ ದವಾ ಕೊಟ್ಟಾರ. ಭಾಳ ವೀಕ್ನೆಸ್ ಆಗ್ಲಕತ್ತದ್ರಿ ನನಗ, ಮತ್ತಂದ್ರೆ ಚಕ್ಕರ್ ಚಕ್ಕರ್ ಬಂದಂಗ ಆಗೋದು, ಹಿಂಗೆಲ್ಲ ಆಗ್ಲಕತ್ತಾವ್ರಿ. ಸೊ ನಾಳೆಗೆ ನಾಡ್ದು ಇನ್ನೊಂದ್ 2 ದಿನದಾಗ ಸ್ವಲ್ಪ ಈಗ ಸ್ವಲ್ಪ ರೊಕ್ಕದ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ಈಗ ಸಂತೋಷ್ ಅವ್ರಿಗೆ ಟ್ರಾನ್ಸ್ಫರ್ ಆಗ್ಯದಾರ, ಇವ್ರು ಕರ್ನಾಟಕ ಶಿಫ್ಟ್ ಆಗ್ಯಾರ. ಎಲ್ಲಾನು ಮ್ಯಾನೇಜ್ ಮಾಡ್ಬೇಕಲ್ರಿ, ಅವರು ನೋಡ್ಕೋಬೇಕು, ನಮ್ದು ಮಕ್ಕಳದು ಎಲ್ಲ. ಸೊ ಏನೋ ಒಂದ್ ಸ್ವಲ್ಪ ದಿನದಾಗ ಎಲ್ಲ ಸ್ವಲ್ಪ ಸರಿಯಾಗಿ ಆದ್ಬಕ್ಕೆ ಹೋಗಿ ಇನ್ನೊಂದೇ ಚಂದ ದವಾಖಾನೆ ಅದು ತೋರಿಸ್ಕೊಂಬರ್ಬೇಕ್ರಿ ನಾ ಬಿ ರೀ. ನೋಡಮ್ರಿ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸೇನ. ಕೆಲವ್ರು ವಿಡಿಯೋ ಕಾಲ್ ಅದು ಮಾಡಿ ರೇಟ್ ಮಾರಿ ಒಣಗ್ಯದಲ್ಲ ನಿಂದು ಅಂತ ಕೇಸೇನ್ರ ಕೇಳಕತ್ತೀರು. ಮನೆನಿಂದ ಫೋನ್ ಬಂದಿದ್ದೆ ಮಾಡಿದಾರೆ ನೋಡ್ರಿ. ಸಂತೋಷ್ ಅವ್ರ ಮಮ್ಮಿ ಮಾಡ್ತಾರೆ, ಪಪ್ಪ ಮಾಡ್ತಾರೆ, ಬಿಟ್ರೆ ಸಂತೋಷ್ ಮಾಡ್ತಾನೆ. ಯಾರು ಬೇರೆದವ್ರು ಜಾಸ್ತಿ ಕಾಲ್ ಮಾಡಲ್ಲ ನೋಡ್ರಿ. ನಾನು ಯಾರಿಗೂ ಕಾಲ್ ಮಾಡಂಗಿಲ್ರಿ ಫ್ರೆಂಡ್ಸ್. ನನಗೆ ಯಾರು ಮಾಡಲ್ಲ ಅಂದ್ರೆ ನಾನು ಯಾರಿಗೂ ಮಾಡಲ್ಲ.
ನೋಡ್ರಿ ಫ್ರೆಂಡ್ಸ್, ಈಗ ಆಯ್ತು ನೋಡ್ರಿ ಬಂದು. ಇಲ್ಲಮ್ಮಿ.
ನಾನು ಮಾಡ್ತೀನಿ ರೀ, ಹಿಂಗೆ ಆಮ್ಲೆಟ್ ಹಾಕೋತೀನಿ ರೀ ಫ್ರೆಂಡ್ಸ್. ನಿಮಗೆ ಇದ್ರಕ್ಕಿಂತ ಪೆಲ್ಲನೂ ತೋರಿಸಿರ್ಬೇಕಲ್ಲ. ಸೊ ಫಸ್ಟ್ ಇದಕ್ಕೆ ಹಿಂಗೆ ಎಲ್ಲ ಗೋಲ್ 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 ಮಾಡ್ಕೋತೀನಿ. ನಮ್ಮ ರೊಟ್ಟಿ ಎಷ್ಟು ದೊಡ್ಡದಿರ್ತದಲ್ರಿ, ಅದರ ಅಕಾರ್ಡಿಂಗ್ ಇದಕ್ಕೆ ಅಡಲ್ ಮಾಡ್ಕೋತೀನಿ ರೀ ನಾ ಹಿಂಗೆ. ಹಿಂಗೆ ಮಾಡ್ಕೊಂಬಳಕ ಏನು ಮಾಡ್ತೀನಿ ಅಂದ್ರೆ, ಸೀದಾ ಡೈರೆಕ್ಟಾಗಿ ಇದ್ರ ಮ್ಯಾಗ ಏನು ಮಾಡ್ತೀನಿ ಅಂದ್ರೆ, ರೊಟ್ಟಿ ಇರ್ತದಲ್ರಿ, ಅದಕ್ಕೆ ಹಿಂಗೆ ಇಟ್ಬಿಡ್ತೀನಿ. ಹಿಂಗೆ ಇಟ್ಬಿಡೋದ್ರಿ. ಇಟ್ಟು ಸ್ವಲ್ಪ ಎಣ್ಣೆ ಹಚ್ಕೇಸಿನ ಅದಕ್ಕೆ ನೀವು ಪಲ್ಟಿ ಹೊಡ್ಕೊಂಡ್ಬಿಡ್ಬೇಕು ನೋಡ್ರಿ. ಸೊ ಆಮ್ಯಾಗ ಹಿಂಗೆ ರೆಡಿ ಆಗ್ಬಿಡ್ತದ್ರಿ ಈಗ. ಆಮ್ಯಾಗ ಹಿಂಗೆ ರೆಡಿ ಆಗ್ಬಿಡ್ತದ ನೋಡ್ರಿ. ಈಗ ತಗೊಂಡು ಈಗ.
आजा मेरे साइकिल में।
ನೋಡ್ರಿ, ನಾ ಕ್ಲಾಸಿಗೆ ಹೋಗಿಲ್ಲ ಅಲ್ರಿ, ಸ್ವಲ್ಪ ನಂಗೆ ಆರಾಮಿಲ್ಲ ನನಗೆ, ಅದಕ್ಕೆ ಹಿಂಗಂದ.
आजा।
ತೋ ಸಂತೋಷ್ ಅವ್ರು ಭೀ ಈಗ ಕಡೆ ಕರ್ನಾಟಕ ಶಿಫ್ಟ್ ಆಗ್ಯಾರಲ್ರಿ. ಹಂಗಂತ ನೇಹಾ ಏನು ಮಾಡ್ಯಾಳ ಅಂದ್ರ ಫಿಶ್ ತಗೊಳಕ್ ಹೋಗ್ಯಾಳಂತ್ರಿ. ಅಕ್ಕ, ನಾನು ನಿನ್ಗೋಸ್ಕರ ಫಿಶ್ ಮಾಡ್ಲಕತ್ತೀನಿ, ಈಗ ನೀವು ಹೋಗ್ತಿ ಅಂತ ಕೇಸಿನ ಅಂದ್ರೆ ನೋಡ್ರಿ, ನಮ್ಮ ನಾಲ್ಗಿ ಇರ್ತದ ನೋಡ್ರಿ. ನೇಹಾ ಫೋನ್ ಮಾಡಿ ಈಗ. ನಮ್ಮ ನಾಲ್ಗಿ, ನಮ್ಮ ಮನಸ್ಸು ಎರಡು ಸ್ವಚ್ಛ ಇತ್ತಲ್ರಿ ಫ್ರೆಂಡ್ಸ್, ನಾವು ಎಲ್ಲ ನಮ್ಮ ಸುಡುಗಾಡ್ದಾಗ ಇದ್ರ ಭೀ ನಮಗೆ ದೇವ್ರು ಒಳ್ಳೇದು ಮಾಡ್ತಾನಂತಾರ ನೋಡ್ರಿ. ಸೊ ನಾ ಇನ್ನೂ ತನ ಯಾರಿಗೂ ಕೆಟ್ಟದ್ ಮಾಡಿಲ್ಲ. ಬಟ್ ಒಂದೊಂದ್ಸಲ ದೇವ್ರು ನನ್ನ ಜೊತೆ ಯಾಕೆ ಹಿಂಗೆ ಮಾಡ್ತಾರೋ ನನಗೂ ಗೊತ್ತಾಗಲ್ಲ ನೋಡ್ರಿ ಫ್ರೆಂಡ್ಸ್. ನನಗೆ ಎಲ್ಲರೂ ಜೀವ ಮಾಡ್ತಾರೆ ನೋಡ್ರಿ. ಯಾಕಂದ್ರೆ ನಾ ಎಲ್ಲರಿಗೆ ನಾ ಒಂದೇ ಥರ ತಿಳ್ಕೊತೀನಿ ರೀ. ನಾವೆಲ್ಲ ಇಂಡಿಯನ್ಸ್ ಇದ್ದೇವಂದ್ರೆ ನಾವೆಲ್ಲ ಒಂದೇ ಇಲ್ಲ ಮಮ್ಮ? ಯಾರು ಮ್ಯಾಗ ತೆಳಗ ಅಂಥದ್ದು ಏನಿಲ್ಲ. ನನಗೆ ಎಲ್ಲರೂ ಜೀವ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಆಕಿ ಫೋನ್ ಮಾಡಿಳು, ಅಕ್ಕ, ನಾನು ನಿಂಗೋಸ್ಕರ ಫಿಶ್ ಕರಿ ಮಾಡತ್ತೀನಿ, ಈಗ ಸಂಜೆಗೆ ನೀ ಅಡುಗೆ ಅದು ಏನೋ ಮಾಡಕ್ಕೆ ಹೋಗ್ಬೇಡ ನೋಡಿ ಅಂತಂದ್ರು.
बे भाई, तेरे मुंह पे गुल्ली हो जाएंगी।
ನಾ ಅಂದ ಯಾಕಾಗಲ್ಲ ತಗೋ ಅಕ್ಕ, ನಾ ಅಂದ ಫೋನ್ ಪೇರೆ ಮಾಡ್ತೀನಿ, ಹಂಗೆಲ್ಲ ಫ್ರೀದಾಗ ಬ್ಯಾಡ ಅಂತಂದ. ಏ क्यों, तुम मेरी दीदी नहीं हो, ऐसे नहीं करना ಅಂತ ಕೇಸಿ.
आजा मेरी साइकिल पे आजा।
ಮಮ್ಮಿ, ಮಿಕ್ಕಿದ್ದು ಹಚ್ಕೊಂಡ ಅವ್ನ ಮಾರಿ ಮೇಲೆ ಬಕ್ಕಿ ಆತ ನೋಡು.
ಹಚ್ಕೋಬಾರ್ದಪ್ಪ ಹಂಗೆಲ್ಲ.
ಇಷ್ಟೇ.
ಹಂಗೆಲ್ಲ ಹಚ್ಕೋಬಾರ್ದು ಕ್ರೀಮ್ ಅದು.
आजा मेरी साइकिल पे।
ಸೊ ಹಿಂಗದ ನೋಡ್ರಿ ಫ್ರೆಂಡ್ಸ್. ಈಗ ನಾ ಏನು ಮಾಡ್ತೀನಿ, ಈಗ ನಾ ಈಗ ಏನ್ರಿ ಅಡುಗೆ ಅದನ್ನೇ ಮಾಡ್ಬೇಕಂದ್ರೆ ಸುಮ್ಮ ಒಂದಿಷ್ಟು ಚಿತ್ರಾನ್ನರೇ ಮಾಡ್ಬೇಕಂತಂದಿದ. ಈಗ ಏನು ಮಾಡ್ತೀನಿ ಅಂದ್ರೆ ಒಂದಿಷ್ಟು ವೈಟ್ ರೈಸ್ ಮಾಡ್ಕೊಂಡ್ಬಿಡ್ತೀನಿ ರೀ, ಮತ್ತು ಫಿಶ್ ಕರಿ ಆಗ್ಬಿಡ್ತದೆ. ಬಡ ಬಡ ಒಂದಿಷ್ಟು ವಾಷಿಂಗ್ ಮಷಿನ್ದಾಗ ಬಟ್ಟೆ ಹಾಕಿಂಡ್ರೆ ಹಿಂಡ್ಕೊಂಡ್ಬಿಡ್ತೀನಿ. ಆಲ್ರೆಡಿ ಇವ್ರಿಬ್ರು ಈಗ ಬ್ರೆಡ್ ರೋಲ್ ಮಾಡಿದ್ದು, ಬ್ರೆಡ್ ಅಂಡ ರೋಲ್ ಮಾಡಿದ್ರೆ ತಿಂದರ ಅವರು. 2 ದಿನದ ಬ್ಲಾಗ ಮಿಕ್ಸ್ ಮಾಡಿ ಹಾಕ್ಲತ್ತೀನಿ. ಇದ್ರಾಗ ಬರೀ ತಿನ್ನೋದು ಉಣೋದೇ ಆಲಕತ್ತದ.
मेरा।
ಪೇಪರ್ ನಿಮ್ದದ ನಂದದ?
ये मेरा।
ಪೇಪರ್ ನಿಮ್ದದ ನಂದದ ಒಂದ್ಸಲ ಹೇಳ್ಬಿಡ್ರಿ.
ನಾಳೆ ಸುಟ್ಟಿ ಅದ ನಂದು.
ಹಾ?
ನಾಳೆ ಸುಟ್ಟಿ.
ನಾಳೆ ಸುಟ್ಟಿದ ನನ್ಗೆ ಗೊತ್ತದ, ಬಟ್ ಪೇಪರ್ ನಿಮ್ದದ ನಂದದ ಅದು ಹೇಳ್ರಿ. ಅಥವಾ ಮತ್ತೆ ಕೆಲಸ ಮಾಡ್ಬೇಕಪ್ಪ. ನನ್ನ ಮುಖ ಭಾಳ ಬಾತದೇನ್ರಿ ಮತ್ತೆ ವಾಪಸ್ಸೇ.
ऊपर ऐसे ऊपर।
ನೀನು ಡಾಕ್ಟರ್ ಬಲ್ ಹೋದಾಗ ಡಾಕ್ಟರ್ ಚಿಕ್ಕಿಲ್ ಬಾ. ಓ ಭಾಯಿ, ನೀನು ನಾವು ನಿನ್ನ ದವಾಖಾನಿಗೆ ಹೋಗಿ ಬಂದೀವಿ ಇಲ್ಲಿ. ಇವ್ನಿಗೆ ಕರ್ಕೊಂಡೇ ಹೋಗಿದ್ ನೋಡ್ರಿ. ತೋರಲ್ಲ ಜಾಸ್ತಿ ಗೋಲಿದು ತಿನ್ಬೇಡ್ರಿ, ಯಾಕಂದ್ರೆ ಗೋಲಿ ತಿನ್ನೋದ್ರ ನಿಂತು ನಿಮಗ ಇದು ಆಗ್ತದ, ಪ್ರಾಬ್ಲಮ್ ಆಗ್ತದ ಅಂತಂದ್ರು.
क्या?
ತೋ ಒಂದು ಗುಡ್ ನ್ಯೂಸ್ ಅದ ರೀ ಫ್ರೆಂಡ್ಸ್, ಭಾಳ ಜಲ್ದಿ ಹೇಳ್ತೀನಿ ರೀ ಎಲ್ಲರಿಗೂ. ಕರ್ನಾಟಕರೇ ಶಿಫ್ಟ್ ಆಗ್ಬಿಟ್ರೆ ಸಂತೋಷ್, ಬಟ್ ಯಾವ ಪ್ಲೇಸ್ನಾಗ ಟ್ರಾನ್ಸ್ಫರ್ ಆಗ್ಯದ ಅಂತ ಕೇಸಿಂದ್ರ ಅದು ನಾನು ನಿಮಗೆ ಹೇಳಿಲ್ಲ. ಬಟ್ ಭಾಳ ಜಲ್ದಿ ಹೇಳ್ತೀನಿ ರೀ, ಗುಲ್ಬರ್ಗ ಬಂದ್ಬಳಕ್ ಹೇಳ್ಬಿಡ್ತೀನಿ. ಯಾಕಂದ್ರೆ ಇನ್ನ ಅವ ಅಲ್ಲಿ ಸೆಟಲ್ ಆಲಾಗ ಅವ್ನಿಗೆ ಟೈಮ್ ಹತ್ತದ. ಸುಮ್ ನಾಳೆ ಮತ್ತಿನ ಬೇರೆ ಕಡೆಗೆ ಬೈ ಚಾನ್ಸ್ ಏನವ ಈ ಕಡೆ ವಾಪಸ್ಸೇ ಬರ್ತಾನೆ, ಅಲ್ಲೇ ಕಂಟಿನ್ಯೂ ಮಾಡ್ತಾನೆ, ಏನು ಏನು ಸುದ್ದಿ ಅಂದ್ರೆ ಗೊತ್ತಿಲ್ಲ. ಬಟ್ ನಮ್ಮ ಮಾಮವ್ರು ಅಂದಾರ, ಏನೇ ಮಾಡಪ್ಪ, ದಿಲ್ಲಿಗೆ ವಾಪಸ್ ಹೋಗೋದಿಲ್ಲ, ಕಿರಿಕಿರಿನೇ ಬೇಡ, ಯಾಕಂದ್ರೆ ಭಾಳ ದೂರ ಆಗ್ಬಿಟ್ರಿ. ಮಾಡಿದ್ರೆ ಹೊಲ ಮನೆ ಕೆಲಸ ಮಾಡ್ರಿ, ಬಿಟ್ರೆ ಈಗ ಎಲ್ಲಿ ಮಾಡ್ಲತ್ತಿದಿ ಅಲ್ಲಿ ಮಾಡು ಅಂತಲ್ಲತ್ತಾರ. ಚಿಕ್ಕು, ಆ ಪರ್ಫ್ಯೂಮ್ ಬೀಳ್ತದಪ್ಪ. ಆಗ ಇವ ನೋಡ್ರಿ, ಇವ ನನ್ ಗಾಳಿ ಹೊಡಿತಾನ ನೋಡ್ರಿ ಇವ. ಇವನ್ ಗಾಳಿ ಹೊಡೆದು ಇವ್ ಫ್ಯಾನ್ ಹಚ್ಚಿದ ಕಾಲಾಗೆ ನನ್ಗೆ ಇಟ್ಟು ಆರಾಮ್ ತಪ್ಪ್ಯದ ನೋಡ್ರಿ. ಸೊ ಬರಂತ ದಿನಗಳದಾಗ ನಿಮ್ಗೊಂದು ಗುಡ್ ನ್ಯೂಸ್ ಹೇಳ್ತೀನಿ. ನಿಮ್ಗೆಲ್ಲರಿಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದ. ನನಗೆ ಅನ್ಸೋ ಮಟ್ಟಿಗೆ ಎಲ್ಲರಿಗೂ ಖುಷಿ ಆಗ್ತದ ಅಂತ ನನಗೆ ಅನಿಸ್ತದ. ತೋ ನೋಡಮ್ರಿ, ಯಾರ್ಯಾರು ಖುಷಿ ಪಡ್ತಾರ, ಯಾರ್ಯಾರು ದುಃಖ ಪಡ್ತಾರ, ಏನು ಏನು ಸುದ್ದಿ ಅಂತ. ನನಗೆ ಇಷ್ಟು ಮಾತ್ರ ಗೊತ್ತದ.
ನನಗೆಲ್ಲರೂ ಭಾಳ ಜೀವ ಮಾಡ್ತಾರೆ, ನನಗೆ ಇಷ್ಟು ಮಾತ್ರ ನನಗೆ ಗೊತ್ತದ ರೀ ಫ್ರೆಂಡ್ಸ್.
भाई, कल कैश कहा था।
ನೋಡಮ್ರಿ, ಎಲ್ಲ ಕನ್ಫರ್ಮ್ ಮಾಡಮ್ರಿ ಫಸ್ಟ್. ಕನ್ಫರ್ಮ್ ಎಲ್ಲ ಆದ ಬಳಕ ಮುಂದಿನ ಕಾರ್ಯಕ್ರಮ, ಹೌದಿಲ್ಲ?
बाबू चल।
ಈಗ ನೋಡ್ರಿ, ಇವ್ರಿಬ್ರು ಓದ್ಲತ್ತಾರ. ಇವ್ರಿಬ್ರೀಗ ಓದಲಕ್ಕ ಇವ್ರದೆಲ್ಲ ಐತಿ. ಈಗ ಆಟ ಆಡೋದ್ನು ಐತಿ, ಊಟನೂ ಐತಿ. ಈಗ ಓದ್ಕೋತ ಕುಂತಾರ. ಈಗ ನಾನು ಏನು ಮಾಡ್ತೀನಿ, ವಾಷಿಂಗ್ ಮಷಿನ್ದಾಗ ಒಂದಿವ್ಸ ಬಟ್ಟೆ ವರಿ ಬಡ ಬಡ ಈಗ ಅವಕ್ಕೆ ಹಿಂಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್ನ. ನೋಡ್ರಿ, ದೇವರಾಜ್ ಅವ್ರ ಮಮ್ಮಿ ಪಪ್ಪನೂ ಫೋನ್ ಮಾಡಿದ್ರು. ತೋ ಏನು ಮಾಡತ್ತೀರಿ, ಏನು ಏನು ಸುದ್ದಿ ಅಂತ ಕೇಳತ್ತೀವಿ. ನಾ ಅಂದೆ, ಏನಿಲ್ಲ ನೋಡ್ರಿ, ಚಿಕ್ಕ ಮಿಕ್ಕು ಆಟ ಆಡ್ಲತ್ತಾರ, ನಾವು ಕುಂತೀವಿ. ಇವತ್ತೇನು ಎಲ್ಲರದ್ದು ಫೋನ್ ಮ್ಯಾಗ ಫೋನ್ ಹೊಂಟಾವ ನೋಡ್ರಿ ಫ್ರೆಂಡ್ಸ. ಸೊ ಬರ್ತೀನಿ ಅಂತಂದ್ರೆ ಯಾವಾಗ ಬರ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಅವ್ರದ್ದು ಆಪ್ರೇಷನ್ ಅದು ಆಗಿತ್ತಲ್ಲ. ನನಗಂತೂ ಜೈಪುರ್ ಹೋಗೋದಲ್ಲ, ಅವ್ರು ರಾಜಸ್ಥಾನದಾಗ ಇರ್ತಾರೆ. ಸೊ ನಾವು ಇಲ್ಲಿ ದೆಲ್ಲಿಯಾಗಿದ್ದೀವಿ, ಹೋಗೋದು ಬರೋದ್ರೆ ಆಗಲ್ಲ ಆಗ್ಯದ. ಅದಕ್ಕೆ ನಾನು ಅಂದಿನಿ, ಅವರಿಗೆ ಕರ್ಕೊಂಡು ಬರ್ರಿ ಇಲ್ಲ ಅಂತಂದಿನಿ. ಈಗ ಒಂದು 2 ತಿಂಗಳು ಐತೆ ಅವ್ರು ಆಪ್ರೇಷನ್ ಅದಾಗಿ, ಈಗ ಚಂದರಾಗಿ ಸೆಟ್ಲೆಡ್ ಅರ ಅವರು. ಸೊ ಈಗ ನೀವು ಹೊಲತ್ತಿದಿ, ನೀವು ಹೊಲತ್ತಿದಿ, ಇವಾಗ 100 ಫೋನ್ ಹಚ್ಚಲಾಗತ್ತ ಇಲ್ಲ ಚಿಕ್ಕಿ. ಮೆಸೇಜೇ ಮೆಸೇಜ್. ಸಂತೋಷಕ್ಕೆ ಮೊದಲು ಫೋನ್ ಮಾಡತ್ತ, ಸಂತೋಷಕ್ಕೂ ಮೆಸೇಜ್ ಮಾಡ್ತಾ, ನೀವು ಹೊಲತ್ತೀರಿ, ನೀವು ಯಾಕೆ ಹೊಲತ್ತೀರಿ, ನೀವು ಎದಕ್ಕೆ ಹೊಲತ್ತೀರಿ. ಅಲ್ಲಿ ಸಂಜೆ ಭಯ್ಯ ಆರತಿ ಭಾಬಿನೂ ಹಾಗೆ ಮಾಡತ್ತಾರ, ದೇವರಾಜ್ ಅವ್ರ ಮಮ್ಮಿ ಪಪ್ಪನೂ ಹಾಗೆ ಮಾಡಕತ್ತಾರ. ಯಾಕಂದ್ರೆ ಇವ್ರ ಜೊತೆನೇ ನನ್ನೊಂದು ಬೆಸ್ಟ್ ಬಾಂಡಿಂಗ್ ಇತ್ತು ರೀ ಫ್ರೆಂಡ್ಸ, ಬೇರೆ ಯಾರ ಜೊತೆ ನಂದು ಅಷ್ಟೊಂದು ಇಲ್ಲ. ತೋ ಎಲ್ಲರೂ ಹೇಳ್ತಾರೆ, ಯಾಕೆ ಹೋಲತ್ತೀರಿ ಅಂತ ಕೇಸಿನ. ನಾ ಅಂದೆ, ಇಲ್ಲ, ಹೋಗ್ಬೇಕೆ ಆಗ್ತದೆ. ಯಾಕಂದ್ರೆ ನಮ್ಮವರು ತಮ್ಮೋರು ಅನ್ನೋರು ಇಲ್ಲಿ ಯಾರೂನೇ ಇಲ್ರಿ, ಹೌದಿಲ್ರಿ? ಏನು ಕಷ್ಟ ಬರಲಿ ಸುಖ ಬರಲಿ, ಅಳ್ಬೇಕು ಕರಿಬೇಕಂದ್ರೆ ಇದು ಒಂದೇ ರೂಮ್ನಾಗ ಮಾಡ್ಬೇಕ್ರಿ ನಾವು. ಬೇರೆ ಯಾರಿಗೆ ಹೇಳಪ್ಲಿಲ್ಲ ಕೇಳಪ್ಲಿಲ್ಲ. ತೋ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಭಯ್ಯಾಗ್ರಿ ಅಂದಿನಿ, ಭಯ್ಯ ಲೇಕೆ ಯಾವ ಅಂತ ಕೇಸಿನ. ನೋಡಮ್ರಿ, ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ದೇವರಾಜ್ ಅವ್ರ ಪಾಪ. ಈಗ ಫಸ್ಟ್ ಅಂತೂ ಈಗ ಬಡ ಬಡ ಈಗ ಬಟ್ಟೆ ಹಿಂಡ್ಕೊಂಡ್ಬಿಡ್ತೀನಿ.
ಕಮ್ಮಿ ಮಂದಿ ನಮ್ಮ ಜಾಸ್ತಿ ಮಾತಾಡೋದು.
ನಾನು ಜಾಸ್ತಿ ಯಾರಿಗೆ ಮಾತಾಡಲ್ಲ. ಮಾತಾಡಿದ್ರೆ ದೇವರಾಜ್ ಅವ್ರ ಮಮ್ಮಿಗೆ ಮಾತಾಡ್ತೀನಿ, ಬಿಟ್ರೆ ಆರತಿ ಭಾಬಿಗೆ. ಇಲ್ಲಾಂದ್ರೆ ನಾ ಜಾಸ್ತಿ ಯಾರಿಗೂ ಮಾತಾಡಂಗಿಲ್ಲ ನೋಡಿ. ಹಾಂ, ಇವು ಅನ್ಮೋಲ್ ಅವ್ರ ಮಮ್ಮಿ, ಈ ಕಡೆ ಈ ಕಡೆ ಅನ್ಮೋಲ್ ಅವ್ರ ಮಮ್ಮಿ. ಮತ್ತಂದ್ರೆ ಆರಾಮ್ ತಪ್ಪದಾಗ ಅನ್ಮೋಲ್ ಅವ್ರ ಮಮ್ಮಿನೂ ಮತ್ತೆ ಮತ್ತೆ ಸಾಯಿಲ್ ಏನು ಅವ್ನ ಹೆಸರು ಆ ಸಾಯಿಲ್, ಇವನ್ ದೋಸ್ತನ ಮಮ್ಮಿ, ಇವನ್ ದೋಸ್ತನ ಮಮ್ಮಿ, ಅವರು ನಂಗೆ ಆರಾಮ್ ತಪ್ಪದಾಗ ಪಾಪ ಕಾಲ್ ಮಾಡಿದ್ದಾರೆ. ಸುಮ್ಮನೆ ಸುಳ್ಳು ಅನ್ಬಾರ್ದ್ರಿ. ಬಟ್ ಅವ್ರ ಜೊತೆ ಅಷ್ಟೊಂದು ನನ್ನ ಬಾಂಡಿಂಗ್ ಇಲ್ಲ, ಏನಿಲ್ಲ. ಹಾಂ, ಮಾತಾಡೋದು ಹಲೋ ಹಾಯ್ ಬಾಯ್ ಅಷ್ಟೇ, ಜಾಸ್ತಿ ಏನಿಲ್ಲ.
मम्मी, मेरा दोस्त ऐसे नहीं है जो धोखा दे दे।
ಏ ಆಯ್ತು ಅಣ್ಣ, ಆಯ್ತು. ಈಗ ದೋಸ್ತನ್ ಏ ಇಲ್ಲೋ, ನೀವು ಹೋದ್ರು ಹೋದ್ರು ಅಣ್ಣ ಹೋದ್ರು. ಆಯ್ತು, ಸ್ಟಾರ್ಟ್ ಮಾಡಿಬಿಡ್ತಾರೆ, ಬುಂಗ ಸ್ಟಾರ್ಟ್ ಆಗ್ಬಿಡ್ತದೆ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಬಟ್ಟಿ ಹಿಂಡಲತ್ತಳ.
ಪೂರ ತುಂಬೇದ್ರಿ ಫ್ರೆಂಡ್ಸ್ ಬಟ್ಟೆ ನೀವು ಬರ್ಲಿ ಇರ್ತಾವೆ. ಇವತ್ತು ಸ್ನಾನ ಮಾಡಿ ಬಟ್ಟೆ ಅಂತೂ ಇದ್ರ ಮ್ಯಾಗೆ ಇಟ್ಟೇನ್ರಿ, ಅವು ಹೋಗ್ಲಿಕ್ಕೆ ಹಾಕಿಲ್ರಿ ಅವಕ್ಕೆ. ಯಾಕಂದ್ರೆ ಇದೇ ತುಂಬಿತ್ತು, ಅದಕ್ಕೆ ಆಮೇಲೆ ಹಾಕ್ಬೇಕಂತ. ಇವ ನೋಡ್ರಿ, ಇವ ಬಂದನ, ಅವನು ಬಂದನ. ಇಷ್ಟು ಚಾವು ಮಾಡ್ತಾರ್ರಿ, ನಾ ಏನು ಹೇಳಿ, ಜಾಸ್ತಿ ಜಾಸ್ತಿ ಚಾವು ಮಾಡೋದು ಕಲ್ತಾರ ನೋಡ್ರಿ ತನ. ನೋಡ್ರಿ, ಇವ್ನ್ ನೋಡ್ರಿ. ಸರಿ.
ಇಲ್ಲ.
ಇವರ ಸಣ್ಣ ಬುಲ್ಲ ಕೂಸಾಗ್ಯದ ನೋಡ್ರಿ ಇದು ರೀ.
नमस्ते, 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 नमस्ते।
हमारे बिल्डिंग से
पता है, मेरी तबीयत भी ठीक नहीं थी। मैंने ब्लॉग में भी बोला कि नेहा ನೋಡ್ರಿ ಬಂದಾಳ ನೋಡ್ರಿ, ನನ್ಗೋಸ್ಕರ ಫಿಶ್ ತಗೊಂಡ್ ಬಂದಾಳ. ಪುಚ್ಚಿನೇ ಕೊಡ್ಕೊಂತಿರ್ತಾವ ಬರೀ, ಯಾವಾಗ ನೋಡ್ದಾಗ ಪುಚ್ಚಿನೇ ಕೊಡ್ಕೊಂತ. Thank you, thank you so much, thank you. इतना अपनापन हो गया ना कि मैंने ऑलरेडी सबको बता दी, संतोष भी थे ना कॉन्फ्रेंस कॉल में।
ನೋಡಿ ಗೈಸ್, ನಮ್ಮ ಮಮ್ಮಿ ಫ್ರೆಂಡ್ ಬಂದಾರ. ಇವು ಎಲ್ಲ ಫ್ರೂಟಿ ಕೊಡ್ಲಿತ್ತಾರ, ನಾ ಬಿ ಕುಡಿತೀನಿ. ಮೇ.
ನೋಡ್ರಿ, ನೇಹಾ ನನ್ಗೋಸ್ಕರ ನೋಡ್ರಿ ಇಲ್ಲಿ ಫಿಶ್ ತಗೊಂಬಂದಾಳ್ರಿ. ಮತ್ತಂದ್ರ ಚಪಾತಿ ತಂದಾಳ. ಮತ್ತಂದ್ರ ಊರಿಲೆ ರೈಸ್ ತಗೋ, ಅಕ್ಕಿ ತಗೊಂಬಂದದ, ಅದ್ರ ರೈಸ್ನು ತಂದಾಳ ನೋಡ್ರಿ ಈಗ. ಛೇ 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 ಛೇ. हाँ नेहा, तुम रोटी क्यों लेके आई हो?
हाँ, मेरे आना से ऐसे नहीं, मतलब देते नहीं है बिना वो उसके चपाती के, इसीलिए।
बिना चपाती के नहीं देते तुम्हारे यहाँ?
बोलते हैं शुभ होता है ऐसे देना।
अच्छा।
दोस्ती बनी रहती है।
दोस्ती बनी रहती है।
इसीलिए हम सोचे लेते चले, हम तो हमें कहाँ तोड़ना है।
लेकिन ये कुछ ज्यादा ही लेके आ गए यार तुम।
नहीं, कुछ ज्यादा नहीं है। आप और शायद देखो अच्छा ना बना हो, लेकिन अगली बार अगर फिर मौका मिले तो अच्छा बनाए।
नहीं, नहीं, नहीं। नहीं नहीं, ऐसा नहीं यार, अच्छा ही बनाती हो तुम खाना। सारे अच्छे काम करते हो तो खाना क्यों नहीं अच्छा बनाओगी तुम? ನೋಡ್ರಿ, ಈಗ ನಾವು ಊಟ ಮಾಡಕತ್ತೀವಿ. ಈಗ ಬರ್ರಿ, ಈಗ ಊಟ ಮಾಡಮ್. ಈಗ ನಂದು ಎಲ್ಲ ಕೆಲಸ ಗಿಲ್ಸ ಎಲ್ಲ ಮುಗೀತು ನೋಡಿ ಫ್ರೆಂಡ್ಸ. ಬಿಸಿ ರೈಸ್ ಮಾಡ್ಕೊಂಡಿದ್ದ, ಮತ್ತು ಇನ್ನೊಂದು ಸ್ವಲ್ಪ ಬದ್ನಿಕಾಯಿ ಪಲ್ಯ ಅದ. ನೇಹ ಏನು ಫಿಶ್ ತೊಗೊಂಬಂದಿಳಲ್ರಿ. ಇವ್ರು ಜರ ಜರ ಮಾಡಿ ಇಬ್ಬರು ಫಿಶ್ ತೊಗೊಂಡು ಕೇಸಿನ ಎರಡು ರೊಟ್ಟಿ ಜಡದಾರ ನೋಡ್ರಿ ಇವರು. ಮತ್ತಂದ್ರೆ ಈ ಅಕ್ಕಿ ತಂದು ರೈಸ್ ಉಪ್ಪಿನಕಾಯಿ ಅದ ನೋಡ್ರಿ. ಈಗ ಬರ್ರಿ, ಈಗ ಊಟ ಮಾಡಾಮ್ರಿ. ಈಗ ನೋಡ್ರಿ, ಈಗ ಚಿಕ್ಕು ಮಿಕ್ಕುಗೂ ಹಾಕಿನಿ, ಈಗ ನಾನು ಹಾಕೊಂಡೆ ನೋಡ್ರಿ. ಚಿಕ್ಕು ಮಿಕ್ಕು ಹೆಂಗದಪ್ಪ ಟೇಸ್ಟ್? ಇಷ್ಟೊತ್ತನ ತಿಲ್ಲತ್ತೀರಿ ನೀವು ಇಬ್ರು.
ಮಸ್ತ್ ಅದ.
ನಿಮ್ಮ ಮುಂದಕ್ಕಾಗ ಮಾಮ ಕಾಣಿಸಲಾಗಿದೆ.
Thank you दीदी.
Thank you.
कैसा बनाए?
बहुत अच्छा बना है, मुझे तो बहुत अच्छा लगा।
मेरे को भी. चलो, फर्स्ट बाइट आपको.
आराम से भाई।
ಮಸ್ತ್ ಅದ. ಇಷ್ಟೊತ್ತನ ಇದ್ ರೊಟ್ಟಿ ಕೂಡ ತಿನ್ನೋದೇ ತಿಳತ್ತಾರ ಅವರಿಬ್ರು.
ಒಂದು ರೊಟ್ಟಿ ಖಲಾಸ್ ಮಾಡಿ.
ಅವ್ರು UP Bihar ಸೈಡ್ದವ್ರ ಅಲ್ರಿ, ಅವ್ರು ಭಾರಿ ಚಂದ ಮಾಡ್ತಾರೆ ಫಿಶ್ ಕರಿ. ಚಂದ ಆಗ್ಯದಿಲ್ಲ? ಹಾಂ.
फिर तो अनमोल की मम्मी से भी बनवाऊंगा।
ಆಯ್ತು, ಇದೇ ಮಾಡಮ್ ಹೋಗತ್ತನ. ಚಂದ ಆಗ್ಯದಿಲ್ಲ? ಸರಿ, ಊಟ ಮಾಡ್ರಿ. ಬರ್ರಿ, ಈಗ ಊಟ ಮಾಡಮಿ. ಇಷ್ಟು ಭಾಂಡೆ ಅದು ಎಲ್ಲ ತೊಳೆದು ಮಾಡಿ ಇಷ್ಟು ನೀಟ್ ಮಾಡಿಬಿಟ್ಟಿನಿ ನೋಡ್ರಿ ಈಗ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಭಾಂಡೆ ತಿಕ್ಲತ್ತಾಳ ನೋಡ್ರಿ.
ಊಟ ಅದು ಎಲ್ಲ ಐತೆ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಹಿಡ್ದು ಫುಲ್ ಆರಾಮ್ ತಪ್ಪದಂಗೆ ಆಗಿತ್ತು. ಹಂಗಂತ ಕೇಸಿ ನಾನು ಯಾವುದೋ ಬ್ಲಾಗ್ ಅದನ್ನು ಮಾಡಿದಿಲ್ಲ, ಕೆಲಸನೂ ಜಾಸ್ತಿನ ಮಾಡಿದಿಲ್ಲ ನೋಡ್ರಿ ಫ್ರೆಂಡ್ಸ್. ಸೊ ಈಗ ಊಟದು ಎಲ್ಲ ಆಗ್ಯದ. ಈಗ ತೊಳಕೆಲ್ಲ ಸರ ಸರಾಗಿ ತೊಳ್ಕೊಂಬಿಡ್ತೀನಿ, ಯಾಕಂದ್ರೆ ಬೆಳಗ್ಗೆ ನೀರು ಬರ್ತಾವಲ್ರಿ. ಸೊ ಎಲ್ಲ ತುಂಬಿ ಮಾಡಿ ಇಡ್ಬೇಕಲ್ಲ. ನನ್ನ ಕಣ್ಣು ನೋಡ್ರಿ, ಬರೀ ನಿದ್ದೆ ಹೊಂಟದ ನನಗೆ, ಬರೀ ಹಿಂಗೆ ಸುಸ್ತಾಗೋದು. ಒಟ್ಟ ಏನೋ ಹಿಂಗೆ ಕೆಲಸ ಮಾಡ್ಲಕ್ಕೆ ಒಟ್ಟು ಮನ್ಸು ಆಗಲ್ಲ ಆಗ್ಯದ ನೋಡ್ರಿ ನನಗೆ, ಹಂಗೆ ಆಗ್ಲಕತ್ತದ ನೋಡ್ರಿ. ಬಟ್ ಮಜ್ಬೂರಿ ಅದ ರೀ. ಸಂತೋಷ್ ಅವ್ರು ಇಲ್ಲ, ನಾ ಎಲ್ಲ ಮಾಡ್ಕೊಂಡು ಹೋಗ್ಬೇಕಲ್ರಿ. ನಾ ಮಾಡ್ಲಿಲ್ಲ ಅಂದ್ರೆ ಯಾರು ಮಾಡ್ಬೇಕು? ಊರಿಗೆ ಹೋಗ್ಬೇಕು, ಅವ್ರು ಎಲ್ಲರೂ ಇರ್ತಾರೆ, ಹೆಂಗಾರೆ ಮಾಡಿ ಅವ್ರು ನೋಡ್ಕೋತಾರೆ. ಬಟ್ ಈಗ ಪ್ರೆಸೆಂಟ್ ಅಂತೂ ನಾನು ನೋಡ್ಲೇಬೇಕಲ್ರಿ. ನಾನು ನೋಡ್ಲಿಲ್ಲ ಅಂದ್ರೆ ಹೆಂಗೆ ಹೋದ್ರೆ?
ಹಿಂಗದ ನೋಡ್ರಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮೋರು ತಮ್ಮೋರು ಅನ್ಕೊಂಡು ಬದಕ್ ಬಾಳಂಬ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀನಿ ರೀ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.